ವಿಶ್ವ ಪಾರ್ಶ್ವವಾಯು ದಿನ ನಿಮಿತ್ತ ನಾವು ಆದರ್ಶ ಹಾಸ್ಪಿಟಲಲ್ಲಿ ಒಂದು ಸ್ಟ್ರೋಕ್ ಜಾಗೃತಿ ಮುಟ್ಟಿಸಬೇಕು ಅಂತ ಪ್ರಯತ್ನ ಮಾಡ್ತೀವಿ ಇವತ್ತು. ನಮ್ಮದು ಸ್ಟ್ರೋಕ್ ಆಗಿ ಸರ್ವೈವ್ ಮಾಡಿದ್ದು ಪೇಷಂಟ್ಸ್ನು ಇಲ್ಲಿ ಬಂದಿದ್ದಾರೆ. ಅವರು ಅವ್ರದ್ದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ಕೊಡ್ತಾರೆ. ಮತ್ತು ಸ್ಟ್ರೋಕ್ ಅಂದರೆ ಏನು, ಸ್ಟ್ರೋಕ್ ಯಾವಾಗ ಆಗುತ್ತೆ, ಯಾರಿಗಾಗುತ್ತೆ, ಏನು ಕಾರಣ ಲಿಂತ ಸ್ಟ್ರೋಕ್ ಆಗುತ್ತೆ ಮತ್ತು ಸ್ಟ್ರೋಕಿಗೆ ಪ್ರಿವೆಂಟ್ ಹ್ಯಾಂಗೆ ಮಾಡಬೇಕು, ಸ್ಟ್ರೋಕದ್ದು ಲಕ್ಷಣಗಳು ಏನು, ಆ ಥರ ನಾವು ಇದು ವಿಷಯಗಳು ಡಿಸ್ಕಸ್ ಮಾಡ್ತೀವಿ. ಫಸ್ಟ್ ನಾ ಎಲ್ಲ ಪೇಷಂಟಿಗೆ ಸ್ವಾಗತ ಕೋರುತ್ತೇನೆ ಮತ್ತು ಪ್ರತಿಯೊಂದು ಪೇಷಂಟ್ ಅವ್ರದ್ದು ಎಕ್ಸ್ಪೀರಿಯನ್ಸ್, ಅನುಭವ ಎಲ್ಲಿಂದು, ಅವ್ರಿಗೇನಾಗಿತ್ತು, ಯಾವ ಥರ ಅವರು ರಿಕವರ್ ಆಗಿದ್ದಾರೆ, ಅವರು ಎಲ್ಲ ಹೇಳ್ಕೊಡ್ತಾರೆ. ಈಗ ಅವ್ರಿಗೆ ಒಬ್ರೊಬ್ರಿಗೆ ಕೊಟ್ಟು. ಇವರು ಮಹಾದೇವಪ್ಪ ಮೆಳ್ಕುಂದ ಅಲ್ಲಿಂದ ಬಂದಿದ್ದಾರೆ ಅವರು.
ಫಸ್ಟ ಎತ್ತು ಹೊಡೆದಿತ್ತು. ಎತ್ತು ಹೊಡೆದು ಇಲ್ಲಿ.
ನಿಮ್ಮದು ಸ್ಟ್ರೋಕ್ ಏನಾಗಿತ್ತಲ್ರಿ, ಅದ್ರ ಬಗ್ಗೆ ಮೇನ್ ಹೇಳಿ. ಅವರಿಗೆ ಸ್ಟ್ರೋಕ್ ಆಗಿ ಅವರಿಗೆ ಕೈ ಕಾಲು ನಡಕ್ಲಕತ್ತಿತ್ತು ಮತ್ತು ಕೈ ಕಾಲು ವೀಕ್ ವೀಕ್ ಆಗಿತ್ತು ಅವ್ರದ್ದು. ಅವಾಗ ಅವ್ರಿಗೆ ಅದು ಗೊತ್ತಾಗಿಲ್ಲ. ಇದು ಸ್ಟ್ರೋಕ್ ಆಗೋದು ಗೊತ್ತೇ ಆಗಲ್ಲ ಜನರಿಗೆ. ಅದು ಮುಖ್ಯವಾಗಿ ಇದೆ. ಯಾಕಂದರೆ ಯಾವ ಲಕ್ಷಣಲಿಂದ ಸ್ಟ್ರೋಕ್ ಆಗುತ್ತೆ, ಅದರದ್ದು ನಾವು ಹ್ಯಾಂಗೆ ಗುರ್ತು ಹಿಡಿಬೇಕು, ಅದು ಗೊತ್ತಾಗಲ್ಲ. ಅವ್ರಿಗೆ ಗೊತ್ತಾಗಿಲ್ಲ. ಅವರು ಏನು ಎತ್ತು ಹೊಡೆದಂಗೆ ಅಷ್ಟೇ ಬಂದಾರ ಅವರು ನಮ್ಮ ಕಡೆ. ನಮ್ಗೆ ಇಲ್ಲಿ ನೋಡಿ ಅವರಿಗೆ ಚೆಕಪ್ ಮಾಡಿ ಆದ ನಂತರ, ನಾ ಸ್ಟ್ರೋಕ್ ಬಗ್ಗೆ ಟ್ರೀಟ್ಮೆಂಟ್ ಮಾಡಾದ ನಂತರ ಅವರು 12 ತಾಸ್ದಾಗೆ ರಿಕವರ್ ಆದರು ಅವರು. ಹೇಳಿ.
ಅದು ಆರಾಮಾದ್ಮೇಲೆ ಮತ್ತೆ ಹೋದ ವರ್ಷ ತಾರೀಕು ಏನದ ಗೊತ್ತಿಲ್ಲ ರೀ, ತಲೆ BP ಹೈಯಾಗಿ ತಲೆ ಆಪ್ರೇಷನ್ ಆಗಿದೆ.
ಈಗ ಇವ್ರಿಗೆ ಏನಾಗಿದೆ ಅಂದ್ರೆ, ಫಸ್ಟ್ ಈ ಸ್ಟ್ರೋಕ್ ಅಂದರೆ ಎರಡು ಥರ ಇರೋದು. ಒಂದು ರಕ್ತನಾಳ ಮುಚ್ಕೊಂಡು ಇರೋದು ಒಂದು ಸ್ಟ್ರೋಕ್, ಅದು ಬ್ರೈನ್ ಮಾಡೆಲ್ ತೊಗೊಂಡು ರೂಮ್ನಾಗೆ. ಮತ್ತು ಮೆದುಳಿಗೆ ರಕ್ತನಾಳ ಮುಚ್ಕೊಂಡು ರಕ್ತ ಹೆಪ್ಪುಗಟ್ಟಿ ಮೆದುಳಿಗೆ ರಕ್ತ ಮುಟ್ಟಲ್ಲ, ಅದು ಒಂದು ಸ್ಟ್ರೋಕ್ ಟೈಪ್. ಮತ್ತು ಇನ್ನೂ ಒಂದು ಸ್ಟ್ರೋಕ್ ಟೈಪ್ ಅಂದ್ರೆ ಮೆದುಳಿಗೆ ಯಾವ ರಕ್ತನಾಳ ಇರ್ತಾವ ಅದು ಒಡ್ಕೊಂಡು ರಕ್ತ ಮೆದುಳಿದಾಗ ಸೋರುತ್ತೆ, ಅದರಿಂದನೂ ಸ್ಟ್ರೋಕ್ ಆಗುತ್ತೆ. ಅದಕ್ಕೆ ನಾವು ಹಿಮರೇಜಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಹಿಮರೇಜಿಕ್ ಸ್ಟ್ರೋಕ್ ಅಂದ್ರೆ ರಕ್ತ ಸೋರಿದ್ದು ಸ್ಟ್ರೋಕ್ ಆಗೋದು ಚಾನ್ಸಸ್ ಕಡಿಮೆ, ಅಂದರೆ 20% ಸ್ಟ್ರೋಕ್ ಆಗುತ್ತೆ. ಜಾಸ್ತಿ ಹೆಚ್ಚಾಗೋದು ಸ್ಟ್ರೋಕ್ ಅಂದ್ರೆ ಬ್ರೈನ್ ಅಟ್ಯಾಕ್ ಅಂದ್ರೆ ರಕ್ತನಾಳ ಮುಚ್ಕೊಂಡು ರಕ್ತ ಹೆಪ್ಪುಗಟ್ಟಿ ಮೆದುಳಿಗೆ ರಕ್ತ ಕರೆಕ್ಟ್ ಸಂಚಾಲನೆ ಕರೆಕ್ಟ್ ಆಗಲ್ಲ, ಅದಕ್ಕೆ ನಾವು ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಅದು ಆಗೋದು ಜಾಸ್ತಿ ಪ್ರಮಾಣವಾಗಿ ಇದೆ. 80% ಇಸ್ಕೆಮಿಕ್ ಸ್ಟ್ರೋಕ್ ಆಗುತ್ತೆ. ಈಗ ಮಹಾದೇವಪ್ಪ ಅವರಿಗೆ ಫಸ್ಟ್ ಇಸ್ಕೆಮಿಕ್ ಸ್ಟ್ರೋಕ್ ಅಂದ್ರೆ ರಕ್ತನಾಳ ಮುಚ್ಕೊಂಡು ಲಕ್ವ ಹೊಡೆದಿತ್ತು. ಅವರು ನಾ ಇಲ್ಲಿ ಬಂದಾಗ ಆರಾಮಾದರು. ಆದ ನಂತರ ಅವರಿಗೆ ಮೊದಲು BP ಇದ್ದಿದ್ದಿಲ್ಲ. ಹೈ BP ಆಗಿ ಒಂದಿನ ಅವರು ನಮ್ಮ ಹಾಸ್ಪಿಟಲಲ್ಲಿ ಬಂದರು. ಆವಾಗ ಭಾಳ ತಲೆ ಬ್ಯಾನಿ ಆಗಿತ್ತು ಅವರಿಗೆ ವಾಮಿಟಿಂಗ್ ಆಗ್ತಿತ್ತು. ಮತ್ತು ಹಾಗಾಗಿ ಎಲ್ಲ ಎಕ್ಸಾಮಿನೇಷನ್ ಮಾಡಿ, CT scan ಮಾಡಿ, MRI ಮಾಡಿಸಿ ಅವರಿಗೆ ಹಿಮರೇಜಿಕ್ ಸ್ಟ್ರೋಕ್ ಆಗಿತ್ತು ಅವಾಗ. ಆದ ನಂತರ ಅದನ್ನು ನಾವು ಆಪ್ರೇಷನ್ ಮಾಡಿ ಅವರಿಗೆ ಪೂರ್ತಿ ರಿಕವರ್ ಮಾಡೀವಿ. ಈಗ ಅವ್ರು ನಿಮ್ಮ ಮುಂದೆ ಅದಾರ. ಸ್ಟ್ರೋಕ್ ಆದ ನಂತರ ಪೇಷಂಟ್ಸ್ ಜನರು ರಿಕವರ್ ಆಗಲ್ಲ, ಅದು ಒಂದು ತಪ್ಪು ತಿಳುವಳಿಕೆ ಇದೆ. ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿ, ಕರೆಕ್ಟ್ ಅದು ಟೈಮ್, ಕರೆಕ್ಟ್ ಟೈಮ್ ಅಲ್ಲಿ ನೀವು ಹಾಸ್ಪಿಟಲ್ ಬಂದಿರಿ ಅಂದ್ರೆ ಟ್ರೀಟ್ಮೆಂಟ್ ಕರೆಕ್ಟ್ ಮಾಡಿ ಆದ ನಂತರ ಪೇಷಂಟ್ ಪೂರ್ತಿ ನಾರ್ಮಲ್, ಮೊದಲಿನ ಹಾಗೆ ನಾರ್ಮಲ್ ಆಗ್ಬೋದು. ಇದು ನಿಮ್ಮ ಮುಂದೆ ಅದ ಕಣ್ಣು ಮುಂದೆ ಇವರು ಅಂದ್ರೆ ಇವರಿಗೆ ಎರಡು ಥರ ಸ್ಟ್ರೋಕ್ ಆಗಿದ್ದು.
ಟ್ರೀಟ್ಮೆಂಟ್ ಕೊಟ್ರ.
ನೀವು ಯಾವಾಗ ಎತ್ತಿರ್ತಿತ್ತು ಯಾವಾಗ ಎತ್ತಿರ್ತಿತ್ತು?
ಹಾಂ ರೀ,
ಯಾವಾಗ ಎತ್ತಿರ್ತಿತ್ತು?
ಇಬ್ಬರು ರೀ.
ಅಲ್ಲ, ಯಾವಾಗ ಎತ್ತಿರ್ತಿತ್ತು ನಿಮ್ಗೆ?
ಎತ್ತು ಹೊಡೆದಿದ್ದು, ಎತ್ತು ಹೊಡೆದಿದ್ದು.
ಎತ್ತ ಹೊಡೆದಿತ್ತು ಯಾವಾಗ?
ಬರ್ರಿ, ಅವ್ರಿಗೆ ಚೆಕ್.
ಕಾಶಿ ಹೋಗಿದ್ದು ಏನು ಡೇಟ್ ಸರ? ಕಾಶಿ ಹೋಗೋದು ಏನು ಡೇಟ್ ರೀ?
ಹೌದ್ರಿ, 2020 ಅವತ್ತೇ ಬಂದಾರ್ರಿ.
ಮೊಳಕಾಲ್ ಹೊಡಿತು, ಎಲ್ಲಿ ಹೊಡಿತು?
ಕಿ ಮಗ್ಗಲಿಗೆ ರೀ.
ಮಗ್ಗಿ ಹೊಡಿತು.
ಮಗ್ಗಲಿಗೆ ಹೊಡೆದು ಎರಡು ಹಲ್ಲು ಕ್ರ್ಯಾಕ್ ಆಗ್ಯಾವ ರೀ. ಒಳಗಡೆ ಸ್ವಲ್ಪ ಕೂದಲು ಎಲ್ಲೂ ಬಿಟ್ಟಿತ್ತು ರೀ ಸರ್. ಒಲ್ಯಾಕ ಆರಾಮಾಗ್ಯದ ರೀ. ಅದು ಆದ ನಂತರ ಇದು ನಡ್ಗಲ್ಕತ್ತಿದ ಮೇಡಮ್ ಅವರೇ ಆರಾಮ ಮಾಡಿದ್ರು. ಎಲ್ಲ ಫ್ರೀ ಆಗಿದೆ ರೀ.
ಹಾಂ.
ಎಲ್ಲ ಫ್ರೀ ಆದ ನಂತರ BP ಆಗಿ ಬ್ಲೇಡ್ ಗಟ್ಟಿ ಆಗ್ಯದಂತ ತಲೆ ಭಾಳ ನೋವು ಬರ್ತಿತ್ತು ರೀ. ಮತ್ತು ಮೇಡಮ್ ಅವರೇ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಅವತ್ತು ನಾವು ಎದೆ ಹೊರ್ಕೊಂಡು ಇದು ಮಾಡಕತ್ತೆ. ನಾವು ಇದ್ದೀನಿ ಕಾಕ, ನೀವೇನು ಧೈರ್ಯ ಏನೋ ಬಕ್ಕಟ್ ಬೇಡ, ಅದ್ರ ಬಗ್ಗೆದಾಗ ನಾ ಇದ್ದೀನಿ ನಿಮ್ಮ ಅಂತ ತೊಗೊಂಡು ಭಾಳಷ್ಟು ಒಳ್ಳೇದು ಮಾಡ್ರಿ ನಮಗೆ.
ಈಗ ಫುಲ್ ಆರಾಮಾಗ್ಯದ
ಫುಲ್ ಫುಲ್ ಫ್ರೀ ಆಗೀನಿ ರೀ.
ಹಾಂ, ಮೊದಲಂಗೆ.
ಮೊದಲನೇ ಹೆಂಗಿದ್ದೀನಿ ಹಂಗೆ ಆಗೀನಿ ರೀ.
ಇಲ್ಲಿ ಹಾಸ್ಪಿಟ್ಲ್ ಯಾವಾಗ ಬಂದ್ರಿ ನೀವು? 2022ರಾಗ ಇದಾಗ ಇಲ್ಲಿ ಯಾವಾಗ ಬಂದ್ರ ಈ ಹಾಸ್ಪಿಟ್ಲ್ ಯಾವಾಗ?
ಅಲ್ಲಿಂದ ಚಾಲೂನೇ ಅದ ರೀ. ಆದ್ರೆ ಹೋದ ವರ್ಷ ಫೆಬ್ರವರಿದಾಗ ಎಳ್ಳಮಾಸಿ ಆದ 3 ದಿವ್ಸ ನೋಡಿರಿ ತಲೆ ಆಪ್ರೇಷನ್ ಆಗಿ.
ಒಂದೇ ದಿನದಾಗ ಬಂದಾರ, ಒಂದೇ ದಿನದಾಗ ಬಂದಾರ್ರಿ ಅವರು. ಅವಾಗೆ ಎತ್ತ ಆ್ಯಕ್ಚುಲಿ
ಇಮಿಡಿಯೇಟ್ ಆಗಿ
ಅದು ಅದು ಆರಾಮ ಆಯ್ತು ರೀ.
ಎತ್ತು ಹೊಡೆದಿದ್ದು ಜಾಸ್ತಿ ಸಮಸ್ಯೆ ಇದ್ದಿದ್ದಿಲ್ಲ ರೀ.
ಅದು ಆರಾಮ ಆಯ್ತು ರೀ ಇದು.
ಮೇನ್ ಅವ್ರಿಗೆ ನಡ್ಗೋದು ಇತ್ತು, ಕೈ ಕಾಲು ನಡ್ಗೋದು, ಅದು ಕೈ ಕಾಲು ಕಮ್ಜೋರಿ ಆಗೋದು ಅವ್ರಿಗೆ ಗೊತ್ತಾಗಿಲ್ಲ. ಅದು ಇದು ಲಕ್ವಾ ಅಂತ ಅವರಿಗೆ ಗೊತ್ತೇ ಆಗಿಲ್ಲ.
ಇದು ಎತ್ತು ಹೊಡೆದಿದ್ದು ಎಲ್ಲ ಆರಾಮ ಆಯ್ತು ರೀ ಅದು. ಇದು ಆಪ್ರೇಷನ್, ತಲೆ ಆಪ್ರೇಷನ್ ಆಗಿದೆ ಅಂದ್ರೆ ಹೋದ ವರ್ಷ ಎಳ್ಳಮಾಸಿ ಆದ 3 ದಿವ್ಸ ಆಗ್ಯದ. ಇದು ಯಾವ ಡೇಟ್ನಾಗ ಆಗ್ಯದೋ ಏನೋ ನನಗೆ ಅಷ್ಟು. ಮಹಾದೇವಪ್ಪ ದೊಡ್ಡ ಊರು ಮೇಳ್ಕುಂದ ಬೀರಿ, ಬರೀ ಮೇಳ್ಕುಂದ.
ಹಾಂ, ಇವರು ಶರಣ್ ಬಸಪ್ಪ ಅವರೇ. ಇವರು ಇದು ಮಾಡಾಳ್ಲಿಂದ ಬಂದಾರ.
ಹೇಳ್ತೀನಿ.
ಹಾಂ, ಈಗ ಅವರಿಗೆ ನೀವು ಹೇಳ್ರಿ ಫಸ್ಟ್, ನಾ ಹೇಳ್ತೀನಿ ಆದ್ಮೇಲೆ.
ನೋಡಿ ಸಾಬ್ರ, ಊಟ ಮಾಡಿ ಸಂಜೆ ಮಾಡಿ ಮಕ್ಕೊಂಡೀವಿ ರೀ.
ಅಕ್ರ ತನಕ ನಿದ್ದೆ ಐತ್ರಿ. ಅಕ್ರಲಿಂದ ಸ್ವಲ್ಪ ಕಾಲು ಹಿಂಗೆ ಎತ್ತಬೇಕು, ಕಾಲು ಏಳಿಲ್ಲ ರೀ. ಕಾಲು ಏಳೋದಿಗೆ ಮತ್ತು ಏಕೆ ಹ್ಯಾಂಗೆ ಮಾಡ್ಬೇಕು ನಮ್ಮ ಹುಡುಗ್ರು ಕರೆದ್ರೆ ಒಟ್ಟು ಗಂಡ ಏಳಿಲ್ಲ ರೀ. ಗಂಡ ಏಳಬಿಟ್ಟು ಹಂಗೆ ಜಬರ್ದಸ್ತಿಗೆ ಒಯ್ದು ಕಾಲು ಮಾಡ್ಸ್ಕೊಂಬಂದ್ರಿ. ಮತ್ತು ರಾತ್ರಿ ಅರು ಆತ್ರಿ. ಮತ್ತು ದವಾಖಾನೆ ಯಾವಾಗ ಅಡ್ಮಿಟ್ ಮಾಡ್ರಂಗೆ ಒಟ್ಟು ಅರು ಇಲ್ಲ ರೀ. 2 ದಿನದಾಗ ಎಬ್ಬಿಸಿ ತಿರ್ಗಾಡ್ಕತ್ಯಾರ ರೀ ಇವ್ರ ದವಾಖಾನಿಗೆ.
ಇದು ಕಾಲ ಕೈ ಎರಡು ಒಮ್ಮೆ ಕಾಲ ಒಂದೇ ರೀ.
ಏ ಒಟ್ಟು ಟೊಂಕ ಏನೂ ಲೆಕ್ಕಿಗಿಲ್ಲ ಸರ್.
ಹಾಂ.
ಪೂರಾ ಹಿಂಗೆ ಹೇಳಕ್ ಬರ್ತಿಲ್ಲ. ಮಗ ಹಿಂಗೆ ಎದೆ ಕೈ ಹಾಕಿ ತಂದು ಗಾಡಿ ಹಾಕ್ಯಾರ.
ಅವ್ರಿಗೂ ಸ್ಟ್ರೋಕ್ ಆಗೋದು. ಈಗ ಅವ್ರಿಗೆ ಏನಾಗಿತ್ತಂದ್ರೆ ಇದು ಎರಡು ಸ್ಟ್ರೋಕ್, ಯಾ ಮೆದುಳಿದು ಯಾವ ಭಾಗಕ್ಕೆ ಸ್ಟ್ರೋಕ್.
ಅನಿಲ್.
ಪೇಷಂಟ್ ನಮಸ್ತೆ. ಹಾಂ, ಬರ್ಬೋದು ರೀ ನೀವು. ನಿಮ್ಮದು ಆದ ನಂತರ ನೀವು ಬರ್ರಿ, ಇವ್ರದ್ದು ಆದ ನಂತರ ನಾ.
ಆದ್ಮೇಲೆ ನನಗೆ.
ಈಗ ಸ್ಟ್ರೋಕ ಅಂದ್ರೆ ಬ್ರೈನ್ ಅಟ್ಯಾಕ್. ಈಗ ಹಾರ್ಟ್ ಅಟ್ಯಾಕ್ ಬಗ್ಗೆ ಎಲ್ಲರಿಗೆ ಗೊತ್ತ ಆಗ್ತದೆ. ಹಾರ್ಟ್ ಅಟ್ಯಾಕ್, ಎದೆ ಬ್ಯಾನಿ ಆಯಿತು, ಬೆವ್ರು ಬಂತು, ಉಸಿರು ತೊಗೊಳಕ್ಕೆ ಆಗಿಲ್ಲ ಅಂದ್ರೆ ಪಟ್ನೆ ಎಲ್ಲ ಪೇಷಂಟಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಖರೆ ಬ್ರೈನ್ ಅಟ್ಯಾಕ್ ಅಂದ್ರೆ ಸ್ಟ್ರೋಕ್ ಅಂದ್ರೆ ಲಕ್ವಾ ಅಥವಾ ಪಾರ್ಶ್ವವಾಯು. ಅದು ಆಗಿದ್ದು ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಯಾವ ಭಾಗಕ್ಕೆ ಮೆದುಳಿಗೂ ಯಾವ ಭಾಗದ್ದು ಹಾನಿ ಆಗುತ್ತೆ, ಆ ಭಾಗ ಯಾವ ಯಾವ ಥರ ಕಂಟ್ರೋಲ್ ಮಾಡುತ್ತೆ, ಅದರ ಮ್ಯಾಗ ನಮ್ಮದು ಶರೀರದ್ದು ಲಕ್ಷಣ ಗೊತ್ತಾಗುತ್ತೆ. ಒಬ್ರೊಬ್ರಿಗೆ ಒಂದು ಸೈಡ್ ಪೂರ್ತಿ ವೀಕ್ ಆಗುತ್ತೆ, ಒಂದು ಕೈ ಎತ್ತಕ್ಕೆ ಬರಲ್ಲ, ಒಂದು ಕಾಲು ಎತ್ತಕ್ಕೆ ಬರಲ್ಲ, ಮುಖ ವಂಕಾಗ್ತದೆ. ಮತ್ತು ಒಬ್ರೊಬ್ರಿಗೆ ಎರಡೂ ಸೈಡ್ ಆಗುತ್ತೆ, ಅಥವಾ ಒಬ್ರೊಬ್ರಿಗೆ ಕೈ ಕಾಲು ಕಮ್ಜೋರಿ ಆಗಲ್ಲ, ಖರೆ ಅವರಿಗೆ ಎದ್ದು ನಡ್ಯಕ್ಕೆ ಬರಲ್ಲ, ಯಾಕಂದ್ರೆ ಅವ್ರದ್ದು ಜೋಲಿ ಹೋಗ್ತದೆ. ಒಂದು ಹಿಂದಿಂದು ಸಣ್ಣ ಮೆದುಳು ಇರ್ತದೆ ರೀ, ಇಲ್ಲಿ ಹಿಂದಿಂದು ಸಣ್ಣ ಮೆದುಳು ಇರ್ತದೆ. I can ಆ ಮೆದುಳಿದು ಭಾಗ ನಮ್ಮದು ಜೋಲಿ ಬ್ಯಾಲೆನ್ಸ್ ನಿಯಂತ್ರಣ ಮಾಡುತ್ತದೆ. ಇದು ಭಾಗ, ಅದು ಭಾಗಕ್ಕೆ ಹಾನಿ ಆಯ್ತಂದ್ರೆ ಕೈ ಕಾಲು ಎತ್ತಕ್ಕೆ ಬರುತ್ತೆ, ಎಲ್ಲ ಬರುತ್ತೆ, ಖರೆ ಎದ್ದು ನಡ್ಯಕ್ಕೆ ಬರಲ್ಲ, ಜೋಲಿ ಹೋಗ್ತದೆ ಒಂದು ಸೈಡ್, ಚಕ್ಕರ್ ಬರುತ್ತೆ.
ಹೌದು.
ಈಗ ಜನರಿಗೆ ಇದು ಗೊತ್ತಾಗಲ್ಲ. ಅವ್ರಿಗೂ ಈ ಥರ ಆಗಿದ್ದು ಲಕ್ಷಣಗಳು ಅಂದರೆ ಅವರು ವೀಲ್ ಚೇರ್ ಮ್ಯಾಗ ಬಂದಿದ್ದರು. ಅವರು ಸ್ವಂತ ಹೇಳ್ಯಾರ, ಅವ್ರಿಗೆ ಯಾರು ಎತ್ತಿ ಆ್ಯಂಬುಲೆನ್ಸ್ದಾಗ ಇಟ್ಟಾರ, ಗಾಡ್ಯಾಗ ಕರ್ಕೊಂಡು ಬಂದಾರ.
ಹೌದು.
ಮತ್ತು ನಮ್ಮ ಕ್ಯಾಬಿನ್ದಾಗ ವೀಲ್ ಚೇರ್ ದಾಗೆ ಕರ್ಕೊಂಡು ಬಂದಿದ್ದರು. ನಾವು ಎಲ್ಲ ಚೆಕಪ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ ಅವರಿಗೆ ಹೇಳಿದೆ, ನಿಮ್ಗೆ ಅಡ್ಮಿಟ್ ಆಗಬೇಕು. ಇನ್ನೂ ಒಂದಂದ್ರೆ ಈಗ ಇವ್ರೂ ಇರಲಿ, ಯಾವ ಜನರು ಇರಲಿ, ಅವರಿಗೆ ಮೆದುಳು ತಲ್ಯಾಗ ಅಂದ್ರೆ ಒಂದು ಇದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೋಬೇಕು. ನಾವು ಕಾರವಾರ ಹೋಗಬೇಕು, ಚಿಕ್ಕೋಡಿ ಹೋಗಬೇಕು, ಅಲ್ಲಿ ನಾಗನೂರು ಹಳ್ಳಿ ಹೋಗಬೇಕು. ಯಾಕಂದ್ರೆ ಭಾಳಷ್ಟು ಇದು ಭಾಳ ತಪ್ಪು ತಿಳುವಳಿಕೆ ಅದ. ಎಲ್ಲ ನಿಮ್ಗೆ ಲಕ್ವ ಆಯಿತು, ನೀವು ಅಲ್ಲಿ ನಡ್ರಿ, ನಿಮ್ಮ ಇದು ಆಯಿತು, ನೀವು ಪಟ್ನೆ ಫಸ್ಟ್ ಅಲ್ಲಿ ಹೋಗ್ರಿ. 8 ತಾಸು ಜರ್ನಿ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ, ನಿಮ್ಮದು ಟೈಮ್ ವೇಸ್ಟ್ ಮಾಡ್ತಾರೆ, ರೊಕ್ಕ ವೇಸ್ಟ್ ಮಾಡ್ತಾರೆ. ಖರೆ ಅದರ್ದಿಂದ ನಿಮ್ಮ ಅವ್ರಿಗೆ ಏನೂ ಉಪಯೋಗ ಆಗಲ್ಲ. ಇವ್ರೂ ರೆಡಿ ಆಗಿದ್ದರು, ಹೌದಲ್ಲ?
ಹೌದು ರೀ, ಆಗಿದೆ ರೀ. ಹೋಗ್ಬೇಕು ಹೋಗಿದೆ ರೀ.
ಹಾಂ, ನೀವು ಬರ್ರಿ ಕಾಕಿ, ನೀವು ಹೇಳ್ರಿ.
ಹಳದಿ ನಡ್ಕತ್ತಿದ್ದೇವೆ, ಆರಾಮಾಗ್ಯದ ರೀ. ಮತ್ತು ತಲೆ ಆಪ್ರೇಷನ್ ಆಯಿತು. ಮೇಡಮ್ ಅವ್ರ ಬಳಿ ಆರಾಮಾಗ್ಯದ. ಭಾಳ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಮಗೆ ಆರಾಮಾಗ್ಯದ ರೀ. ನಾವು ರೀ ಫೆಬ್ರವರಿದಾಗೇನೆ ಬಂದೇವು ಹೋದ ವರ್ಷ.
ಎಷ್ಟು ದಿವಸದಿಂದ ಟ್ರೀಟ್ಮೆಂಟ್? ಎಷ್ಟು ದಿವಸದಿಂದ ಟ್ರೀಟ್ಮೆಂಟ್?
ಹಾಂ? ಟ್ರೀಟ್ಮೆಂಟ್ ರೀ ಎಷ್ಟು ದಿವಸ ಅಂದ್ರೆ ಹಾಸ್ಪಿಟಲ್ ರೀ ಒಂದು 12, 15 ದಿನ ಇದ್ದೇವೆ ರೀ.
ಈಗ ಹಂಗದ ರೀ?
ಆರಾಮಾಗ್ಯದ, ಫ್ರೀ ಆಗಿದೆ ರೀ.
ಊಟ ಮಾಡಿ ಮಕ್ಕೊಂಡಿದ್ದೀವಿ ರೀ. ಅಕ್ರಾಕ ಏಕಿ ಹೇಳ್ಬೇಕು ಹೇಳ್ದ್ರೆ ಹೇಳ್ಬೋದಿಲ್ಲ ರೀ. ಒಟ್ಟು ಎದೆ ಹೊಡ್ದಂಗೆ ಒಟ್ಟು ಹೇಳಕ್ಕೆ ಬರೋದಿಲ್ಲ ರೀ. ಹೇಳಕ್ಕೆ ಬರಲ್ಲ. ನಮ್ಮ ಹುಡುಗರು ಕರ್ಕೊಂಡು ಆಗಷ್ಟು ಕೈ ಹಾಕೊಂಡು ಹೊರಗೆ ತೊಗೊಂಬಂದು ಏಕಿ ಮಾತು ಕುಂಡ್ಸ್ಕೊಂಡು ಮುಂಜಾನೆ 6ಕ್ಕೆ ಇಲ್ಲಿ ತೊಗೊಂಬಂದ್ರೆ ನಂಗೆ ಒಟ್ಟು ಅರಿವು ಇಲ್ಲ ರೀ, ಅರಿವಿನೇ ಇದ್ದಿಲ್ಲ ರೀ ಒಟ್ಟು. ಹ್ಯಾಂಗೆ ತಂದರು ಇಲ್ಲಿ ದವಾಖಾನೆಗೆ ಭೀ ಹಾಕಿದ ಬಳಿಕ 2 ಗಂಟೆ ಮ್ಯಾಗ ಅರಿವು ಆಗ್ಯದ. ಹಾಂ.
ಯಾವ್ದು ಬಂದ್ರಿ ಸರ್?
ನಮ್ಮದು ಊರು ರೀ ಜಳಕಿ ಬೀಚ್ ಬರ್ತದೆ, ಜಳಕಿ ಮಾನಿಪುರ ಸರ್.
ಜಕ್ಲಿ ಬಿಲಿ? ಅಲ್ಲಿಂದ ಬಂದ್ರಿ ಸರ್?
ಹಾಂ ಸರ್.
ಎಷ್ಟು ದಿವಸದಿಂದ ಬರ್ತಾ ಇದ್ರಿ ಸರ್?
ನಾವು ರೀ ಎಷ್ಟು ಅಂದ್ರಿ?
ಎಷ್ಟು ದಿವಸ ಹೊಂಟ್ರಿ ಹಾಸ್ಪಿಟ್ಲ್?
ಇಲ್ಲ ರೀ, ಮತ್ತು ಈಗ 11 ತಿಂಗಳು ಲೆಕ್ಕ ಐತ್ರಿ. ಹಾಂ ಸರ್.
ಈಗ ಆರಾಮದ ಸರ್?
ಹಾಂ, ಆರಾಮ ಸರ್.
ಜೈವಿಕಲ್ಲಿ 6 ಕಡೆ ಸ್ಟ್ರೋಕ್ ಆಗಿತ್ತು. 23ಕ್ಕಾಗಿತ್ತು. ನಾವು ಬೇರೆ ಕಡೆ ಒಂದು 2-3 ದಿನ ತೋರಿದ ಕಡಿಮೆ ಆಗಲಿಲ್ಲ. ಆಮೇಲೆ ನಮ್ಮ ಮಕ್ಕಳು ಪರಿಚಯದ ಮೇಲೆ ಇಲ್ಲಿಗೆ ಬಂದೆವು. ನ್ಯೂರೋಲಾಜಿಸ್ಟ್ ಇವರು ಮತ್ತು ಅವ್ರು ಹೇಳಿದರು ಕಡಿಮೆ ಆಗ್ತದೆ ರೀ, 6 ಕಡೆ ಆಗ್ಯದ ಸ್ವಲ್ಪ, ಈಗ ಎಲ್ಲ ಕಡಿಮೆ ಆಗ್ಯದ. ನಡಲಿಕ್ಕೆ ಬರ್ತಿದ್ದಿಲ್ಲ, ಮಾತಾಡಲಿಕ್ಕೆ ಬರ್ತಿದ್ದಿಲ್ಲ, ಮಾತಾಡ್ತಾಳೆ, ವಾಕರ್ ಹಿಡಿದು ನಡೀತಾಳೆ, 2 ರೊಟ್ಟಿನೂ ಮಾಡಿಕೊಡ್ತಾಳೆ. ಈಗ ಸದ್ಯಕ್ಕೆ ನಡೆದದ ಆರಾಮ ಎಲ್ಲ ಆಗ ಇನ್ನು ನಡೆದ ಟ್ರೀಟ್ಮೆಂಟ್ ಸದ್ಯ 90% ಆರಾಮಾಗ್ಯದ. ಏನು ಆಕೆ ಹೇಳ್ತಾಳೆ ಅನ್ನೋದೇ ನಮ್ಗೆ ಗೊತ್ತಿದ್ದಿಲ್ಲ, ಅಷ್ಟೊಂದು ಚಲೋ ಮಾಡ್ಯಾರ. ಮತ್ತು ಅಷ್ಟೇ ಕಾಳಜಿಲೇ ಮಾಡ್ಯಾರ. ರೊಕ್ಕ ಹಿಂದೆ ಬಿದ್ದಿಲ್ಲ ಅವ್ರು. ಅಸಲು ಮಾತಂದ್ರೆ ರೊಕ್ಕ ಗಳಿಸೋರು ಒಳ್ಳೇದು ಮಾಡಲ್ಲ. ಅವರು ಮಾನವೀಯತೆ ನೋಡಿ, ನಮ್ಗೆ ನೋಡಿ, ನಮ್ಮ ಮಕ್ಕಳದ್ದು ನೋಡಿ, ಹನಿಬಾರ್ ನೋಡಿ ಮಾಡಿದರು. ಇದು ಗ್ಯಾರಂಟಿ ಹೇಳ್ತೀನಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಬೇಕು. ಅವ್ರ ಕಡೆಯಿಂದ ಸನ್ಮಾನ ಮಾಡ್ಕೊಟ್ಟು ದೊಡ್ಡ ದೊಡ್ಡವನ್ನೆಲ್ಲ ಆದರೂ ಮಾಡಿದ್ದಾರೆ. ನಾ ಋಣಿಯಾಗಿದ್ದೀನಿ.
ನನ್ನ ಹೆಸರು ಉಮೇಶ್ ಅಂತ ಹೇಳ್ರಿ. ನಾವು ಇಲ್ಲಿ ಇರೋದು ಇಲ್ಲೇ ಖಾದಿ ಚೌಕ್ ಹತ್ರ ಇರೋದು. ನಮ್ಗೆ ನಾನು ಮಾಡೋ ಟೈಲರಿಂಗ್ ಕೆಲಸ ಮಾಡ್ತೇನೆ. ಮಧ್ಯಾಹ್ನದಾಗ ನಂಗೆ ಒಂದು ಸ್ವಲ್ಪ ಈಚೆ ಕಡೆ ಕೈ ಕಾಲು ಇದು ಒತ್ತು ಹೇಳಕ್ಕೆ ಬರ್ಲಾಗಿತ್ತು, ಒಮ್ಮೆ ಮಾತೇ ಬಂದಾಗಿತ್ತು. ಮತ್ತು ಅದರ ಸಲುವಾಗಿ ನಾವು ಅಲ್ಲೆಲ್ಲ ಬೇರೆ ಕಡೆ ತೋರಿಸೋ ಹಾಸ್ಪಿಟಲ್ ತೋರ್ಸೋಣ ಕನೆಕ್ಟ್ ಆದಿಲ್ಲ. ನಾವು ನಮ್ಮ ಅಣ್ಣ ಫ್ರೆಂಡ್ ಒಬ್ಬರು ಬ್ರದರ್ ಫ್ರೆಂಡ್ ಬಂದು ಕಿಶಂದ್ರೆ ಇಲ್ಲ ಇಲ್ಲ ಆದರ್ಶ ಹಾಸ್ಪಿಟಲ್ಗೆ ಹೋಗು, ಅಲ್ಲಿ ಶ್ವೇತಾ ಮೇಡಮ್ ಅಂತವ್ರು ಅದಾರ, ಅವರು ನ್ಯೂರಲಜಿಸ್ಟ್ ಸ್ಪೆಷಲಿಸ್ಟ್ ಅದಾರ, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರು. ಅಮ್ಮ ನಾವು ಅನ್ಕೊಂಡು ಮತ್ತೆ ಮೇಡಮ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮೇಡಮ್ ಅವ್ರಿಗೆ ಹತ್ರ ಬಂದು ಇದು ಮಾಡಿದಾಗ ಸಾಯಂಕಾಲ ಬಂದು ಅಡ್ಮಿಟ್ ಬಾರಿ ನೋಡಮ್ ಬರ್ರಿ ಅಂತಂದರು. ಬಿಫೋರ್ 2 ಡೇಸ್ ಇಟ್ಕೊಂಡ್ರೆ 2 ಡೇಸ್ ಒಳಗೆ ನಾವು ಮಾತಾಡೋದು ಬತ್ತು, ಕೈದು ಕಮ್ಮಿ ಆಯಿತು, ಕಾಲು ಕಡಿಮೆ ಆಯಿತು. ಮತ್ತು ಆಮ್ಯಾಗ ಡಿಸ್ಚಾರ್ಜ್ ಮಾಡಮ್ನೇನು ರೀ ಮೇಡಮ್ ಅಂತಂದ್ರೆ, ಇಲ್ಲ ಇನ್ನೊಂದು 2 ಡೇಸ್ ಇರ್ರಿ, ಟೋಟಲಿ ಒಂದು 5 ಡೇಸ್ ಇದ್ದೇವೆ ರೀ. ಇದು ಬಳಿಕ ಡಿಸ್ಚಾರ್ಜ್ ಮಾಡ್ರೆ. ಈಗ ಕಂಟಿನ್ಯೂ ನಂಗೆ ಆಗಿದೆ ಇದು 8ನೇ ತಿಂಗಳೊಳಗೆ. ಈಗ ಇನ್ನೂ ಭೀ ನಾನು ಟ್ರೀಟ್ಮೆಂಟ್ ತೊಗೊಳತ್ತೀನಿ, ಅದು ಫುಲ್ ಆರಾಮ ಅದ, ನನಗೇನು ಪ್ರಾಬ್ಲಮ್ ಇಲ್ಲ. ಟ್ಯಾಬ್ಲೆಟ್ಸ್ ಅಂತೂ ಕಂಟಿನ್ಯೂ ಚಾಲು.